ಇದೇ ತಿಂಗಳು ಅಂದರೆ ಡಿಸೆಂಬರ್ ಹದಿನೈದನೇ ತಾರೀಕು ಬೆಳಗಾವಿ ಸುವರ್ಣಸೌಧದಲ್ಲಿ ವಿಶೇಷ ಅಧಿವೇಶನ ಪ್ರಾರಂಭ ಆಗ್ತಾ ಇರ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈ ಸಂದರ್ಭದಲ್ಲಿ ನಮ್ಮ ಸಮುದಾಯದ, ಕುರುಬ ಸಮುದಾಯದ ಕೆಲವು ಮುಖಂಡರುಗಳು, ಯುವಕರು, ಕರ್ನಾಟಕ ರಾಜ್ಯ ಕುರುಬರ ಸಂಘ ಮತ್ತು ಸಿದ್ದಣ್ಣ ತೇಜಿ ಅವರು ಒಂದು ಎಸ್ ಟಿ ಮೀಸಲಾತಿ ರಾಜ್ಯ ಸಮಿತಿಯನ್ನು ಮಾಡ್ಕೊಂಡಿದ್ದಾರೆ. ಇವರೆಲ್ಲರೂ ಸೇರ್ಕೊಂಡು ಹದಿನೈದನೇ ತಾರೀಕು ಸುವರ್ಣಸೌಧದ ಮುಂದೆ ಎಸ್ ಟಿ ಮೀಸಲಾತಿಯನ್ನು ಆಗ್ರಹಿಸಿ, ಒತ್ತಾಯಿಸಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮೇಲೆ ಒತ್ತಡ ಹೇರಲಿಕ್ಕೆ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ದಯವಿಟ್ಟು ಹದಿನೈದನೇ ತಾರೀಕು ಡಿಸೆಂಬರ್ ತಿಂಗಳಲ್ಲಿ ಬೆಳಗಾವಿಯಲ್ಲಿ ಈ ಕಾರ್ಯಕ್ರಮ, ಪ್ರತಿಭಟನಾ ಕಾರ್ಯಕ್ರಮ ಇರ್ತದೆ. ಎಲ್ಲ ಸ್ನೇಹಿತರು, ಕುರುಬ ಸಮುದಾಯದ ಸ್ನೇಹಿತರು ಮತ್ತು ಕುರುಬ ಸಮುದಾಯದ ಎಸ್ ಟಿ ಮೀಸಲಾತಿಯ ಬೆಂಬಲಿಗರು, ಇತರೆ ಸಮುದಾಯದವರು ಯಾರೆಲ್ಲ ಇದ್ದೀರಿ, ದಯವಿಟ್ಟು ಅವತ್ತು ಬೆಳಗಾವಿಗೆ ಬಂದು ಈ ನಮ್ಮ ಹೋರಾಟದಲ್ಲಿ ಪಾಲ್ಗೊಂಡು ಈ ಹೋರಾಟವನ್ನು ಯಶಸ್ವಿಗೊಳಿಸಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಇದು ಸುಮಾರು ಸ್ವಾತಂತ್ರ್ಯ ನಂತರದ ಬೇಡಿಕೆ ಕುರುಬ ಸಮುದಾಯದ್ದಾಗಿದೆ. ಸುದೀರ್ಘವಾಗಿ ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷ ಕಳೆದರೂ ಕೂಡ ನಮಗೆ ನಮ್ಮ ಸಂವಿಧಾನದ ಹಕ್ಕು ಯಾವುದು, ಎಸ್ ಟಿ ಮೀಸಲಾತಿ ಅನ್ನೋದು ನಮ್ಮ ಸಮುದಾಯದ ಹಕ್ಕು. ಆ ಹಕ್ಕನ್ನು ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಕಾರಣಗಳು ನೂರೆಂಟಿರ್ಬೋದು. ಅದರಲ್ಲಿ ಒಂದು ಸಂಘಟನಾತ್ಮಕ ಹೋರಾಟ ಇಲ್ಲದೆ ಇರತಕ್ಕಂಥದ್ದು ಒಂದು ಕಾರಣ, ಮತ್ತು ಈ ಸಂಘಟನಾತ್ಮಕ ಹೋರಾಟಕ್ಕೆ ನಾಯಕತ್ವವನ್ನು ನೀಡತಕ್ಕಂಥ ವಿಚಾರಗಳಲ್ಲಿ ನಾವು ಕೂಡ ಒಂದಷ್ಟು ಎಡವಿದ್ದೇವೆ. ಆದರೂ ಕೂಡ ಈ ಒಂದು ಹೋರಾಟ ಜೀವಂತವಾಗಿ ಮುಂದುವರ್ಕೊಂಡು ಹೋಗ್ತಾ ಇದೆ. ಎರಡು ಸಾವಿರದ ಹದಿನೆಂಟರ ನಂತರ ಏನು ಕುಲಶಾಸ್ತ್ರ ಅಧ್ಯಯನ ಪ್ರಾರಂಭವಾಗಿ ಆ ಕುಲಶಾಸ್ತ್ರ ಅಧ್ಯಯನದಲ್ಲಿ ಕೇಂದ್ರ ಸರ್ಕಾರ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಏನೆಲ್ಲ ಅಂಶಗಳು ಅಂದರೆ ಗುಣಲಕ್ಷಣಗಳು ಇದ್ದರೆ ಮಾತ್ರ ಎಸ್ ಟಿ ಮೀಸಲಾತಿಗೆ ಕೇಂದ್ರ ಸರ್ಕಾರ ಪರಿಗಣಿಸುತ್ತೆ ಅಂತಕ್ಕಂಥ ವಿಚಾರ ಮುನ್ನೆಲೆಗೆ ಬಂದಾಗ ಆ ಒಂದು ಕುಲಶಾಸ್ತ್ರ ಅಧ್ಯಯನ ಪ್ರಾರಂಭ ಆಗಿರಲಿಲ್ಲ. ಕಾರಣ ನಾನಾ ಕಾರಣಗಳಿರಬಹುದೇನೋ, ಆದರೆ ಎರಡು ಸಾವಿರದ ಹದಿನೆಂಟರ ನಂತರ ಕುಲಶಾಸ್ತ್ರ ಅಧ್ಯಯನ ಆಗಿ ಈಗಾಗಲೇ ಈ ಒಂದು ವರದಿಯನ್ನು ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿರ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಇದು ಕನ್ಕರೆಂಟ್ ಇಶ್ಯೂ ಆಗಿದೆ. ಇವತ್ತೇನೋ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಕಳಿಸಿರ್ಬೋದು ವರದಿಯನ್ನು, ನಾನಾ ಕಾರಣಗಳಿಂದ ವಿಳಂಬ ಆಗಿರಬಹುದು, ಅದಕ್ಕೆ ರಾಜಕೀಯ ಒತ್ತಡಗಳು ಇಲ್ಲದೇ ಇರೋದು ಒಂದು ಕಾರಣ, ಮತ್ತು ಕುರುಬ ಸಮುದಾಯ ಜನಾಂದೋಲನವನ್ನು ಸರಿಯಾಗಿ ರೂಪಿಸದೇ ಇದ್ದದ್ದು ಕೂಡ ಒಂದು ಕಾರಣ. ಇದಕ್ಕೆಲ್ಲ ನಾವು ನೀವು ಕೂಡ ಹೊಣೆಗಾರರಾಗಿದ್ದೀವಿ. ವಿಶೇಷವಾಗಿ ಕನಕ ಗುರುಪೀಠ ಮತ್ತು ಕರ್ನಾಟಕ ಪ್ರದೇಶ ಕುರುಬರ ಸಂಘ ಬೆಂಗಳೂರು ಗಾಂಧಿನಗರ ಇವರೂ ಕೂಡ ಇದಕ್ಕೆ ಹೆಚ್ಚಿನ ಹೊಣೆಗಾರರಾಗಿದ್ದಾರೆ. ಇವರು ಹೆಚ್ಚಿನ ಜವಾಬ್ದಾರಿಯನ್ನು ತಗೊಂಡು ಈ ಕೆಲಸವನ್ನು ಮಾಡಬೇಕಾಗಿತ್ತು. ಆದರೆ ಆ ಕೆಲಸಗಳು ನಿಧಾನ ಆಗದೆ ಆಗಿರೋ ಕಾರಣಕ್ಕೋಸ್ಕರ ನಾವು ಎಸ್ ಟಿ ಮೀಸಲಾತಿಯಿಂದ ವಂಚಿತರಾಗಿರ್ತಕ್ಕಂಥದ್ದು. ಎಸ್ ಟಿ ಮೀಸಲಾತಿಯ ಪ್ರಯೋಜನಗಳು ಒಂದು ವ್ಯಾಲ್ಯೂನಲ್ಲಿ ಮೌಲ್ಯದ ಆಧಾರದ ಮೇಲೆ ಹೇಳಬೇಕಂದ್ರೆ, ಒಮ್ಮೆ ಎಸ್ ಟಿ ಮೀಸಲಾತಿಗೆ ಅಂದರೆ ಕುರುಬ ಸಮುದಾಯ ಕರ್ನಾಟಕದಲ್ಲಿ ಏಳೂವರೆ ಪರ್ಸೆಂಟ್ ಇದೆ ಅಂತಕ್ಕಂಥದ್ದು, ಅಂದರೆ ಅರವತ್ತು ಲಕ್ಷ ಜನ ಜನಸಂಖ್ಯೆ ಇರತಕ್ಕಂಥ ಒಂದು ಸಮುದಾಯ ವಿಶೇಷವಾಗಿ ಕರ್ನಾಟಕದಲ್ಲಿ. ಸೊ ಈ ಇವತ್ತಿನ ಎಸ್ ಸಿ ಪಿ ಮತ್ತು ಎಸ್ ಟಿ ಪಿ ಆಧಾರದ ಮೇಲೆ ತಗೊಳ್ಳೋದಾದರೆ, ಜನಸಂಖ್ಯೆಯ ಆಧಾರದ ಮೇಲೆ ಏನೋ ಬಡ್ಜೆಟ್ನಲ್ಲಿ ಹಣ ಹಣ ಮೀಸಲಿಡ್ತೀವಿ ಅಂತ ಸಿದ್ದರಾಮಯ್ಯ ಸರ್ಕಾರ ಏನು ಘೋಷಿಸಿತ್ತು, ಅದರ ಆಧಾರದ ಮೇಲೆ ತಗೊಂಡ್ರೂ ಕೂಡ ನಮಗೆ ವರ್ಷಕ್ಕೆ ವಾರ್ಷಿಕ ಏಳೂವರೆ ಸಾವಿರ ಕೋಟಿ ಈ ಸಮುದಾಯಕ್ಕಂತಲೇ ಮೀಸಲಾಗಿರ್ತದೆ. ಮತ್ತು ಸಾಕಷ್ಟು ಪ್ರಯೋಜನಗಳಿದ್ದಾವೆ. ಶೈಕ್ಷಣಿಕವಾಗಿ ಇರಬಹುದು, ಔದ್ಯೋಗಿಕವಾಗಿರಬಹುದು, ಮತ್ತು ರಾಜಕೀಯ ಕ್ಷೇತ್ರದಲ್ಲಿರಬಹುದು. ಒಮ್ಮೆ ಎಸ್ ಟಿ ಮೀಸಲಾತಿ ಈ ಸಮುದಾಯಕ್ಕೆ ಅಂದರೆ ಕುರುಬ ಸಮುದಾಯಕ್ಕೆ ದೊರೆತರೆ ಸಾಕಷ್ಟು ಪ್ರಯೋಜನಗಳಿದ್ದಾವೆ. ಈ ಎಲ್ಲ ಪ್ರಯೋಜನಗಳಿಂದ ಇವತ್ತಿನ ದಿವಸ ನಾವು ವಂಚಿತರಾಗಿದ್ದೇವೆ. ನಮ್ಮದು ಅಕ್ಷರ ವಂಚಿತ ಸಮುದಾಯ, ಅಕ್ಷರ ವಂಚಿತ ಸಮುದಾಯ, ಅವಕಾಶ ವಂಚಿತ ಸಮುದಾಯ ಮತ್ತು ಶೋಷಿತ ಸಮುದಾಯ. ಸುಮಾರು ಮೂರು ಸಾವಿರ ವರ್ಷಗಳಿಂದ ಶೋಷಣೆಗೆ ಒಳಪಟ್ಟಿರ್ತಕ್ಕಂತಹ ಸಮುದಾಯ. ನಮ್ಮ ಸಾಂವಿಧಾನಿಕ ಹಕ್ಕುಗಳನ್ನು ಸಂಘಟಿತ ಹೋರಾಟದ ಮುಖಾಂತರವೇ ನಾವು ಪಡ್ಕೊಳ್ಳೋ ಅವಶ್ಯಕತೆ ಇದೆ. ಆ ಅವಶ್ಯಕತೆಯ ಒಂದು ಭಾಗವಾಗಿ ಈ ಹೋರಾಟವನ್ನು ಸ್ನೇಹಿತರು ಸಂಘಟಿಸ್ತಾ ಇದ್ದಾರೆ. ಕಾಗಿನೆಲೆ ಗುರುಪೀಠ ಈ ಒಂದು ಹೋರಾಟಕ್ಕೆ ವಿಶೇಷವಾಗಿ ಬೆಂಬಲ ಕೊಡಬೇಕು, ಹಣಕಾಸಿನ ಸಹಾಯ ಮಾಡಬೇಕು. ಅದೇ ರೀತಿ ಬೆಂಗಳೂರಿನ ಗಾಂಧಿನಗರ ಸಂಘ ಏನಿದೆ, ಕುರುಬರ ಪ್ರದೇಶ ಕುರುಬರ ಸಂಘ, ಅದು ಕೂಡ ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಡಬೇಕು ಮತ್ತು ಹಣಕಾಸಿನ ನೆರವು ಕೂಡ ಕೊಡಬೇಕು. ಹಾಗೂ ಯಾವೆಲ್ಲ ಸಂಘಟನೆಗಳು ಇವತ್ತು ಕರ್ನಾಟಕದಲ್ಲಿ ಕುರುಬ ಸಮುದಾಯದ ಸಂಘಟನೆಗಳಿದ್ದಾವೆ, ಆ ಎಲ್ಲ ಸಂಘಟನೆಗಳು ಸುದೀರ್ಘವಾದ ಹೋರಾಟಕ್ಕೆ, ಇದೊಂದು ದೀರ್ಘಕಾಲಿಕ ಹೋರಾಟ. ಏಕೆಂದರೆ ಇವತ್ತೇನೋ ರಾಜ್ಯ ಸರ್ಕಾರ ವರದಿಯನ್ನು ಕಳಿಸಿರಬಹುದು, ಎಲ್ಲಿಗೆ ಕೇಂದ್ರಕ್ಕೆ ಕಳಿಸಿರಬಹುದು. ಕೇಂದ್ರದಲ್ಲಿ ನಾನಾ ರಾಜಕೀಯ ಕಾರಣಗಳಿಗೋಸ್ಕರ ಪರ ವಿರೋಧ ಇದ್ದೇ ಇರುತ್ತಲ್ಲ, ವಿರೋಧ ಪಕ್ಷ ಮತ್ತು ಆಡಳಿತ ಪಕ್ಷದ ನಡುವೆ, ಮತ್ತು ಈ ಸಮುದಾಯ ನನ್ನ ಪಕ್ಷದ ಜೊತೆ ಇದೆಯಾ ಅಥವಾ ಬೇರೆ ಪಕ್ಷದ ಜೊತೆ ಗುರುತಿಸ್ಕೊಂಡಿದ್ಯಾ, ಈ ಸಮುದಾಯಕ್ಕೆ ನಾನು ಎಸ್ ಟಿ ಮೀಸಲಾತಿ ಕೊಟ್ಟರೆ ಈ ಸಮುದಾಯ ನನ್ನ ಪರವಾಗಿ ಮುಂದಿನ ಸಾರ್ವತ್ರಿಕ ಚುನಾವಣೆಗಳಲ್ಲಿ ಅಂದರೆ ಲೋಕಸಭಾ ಚುನಾವಣೆಗಳು ಅಥವಾ ವಿಧಾನಸಭಾ ಚುನಾವಣೆಗಳು ನನ್ನ ಪರವಾಗಿ ನಿಲ್ತವ, ಈ ಎಲ್ಲ ಆಯಾಮಗಳ ಮೇಲೆ ನಮಗೆ ಎಸ್ ಟಿ ಮೀಸಲಾತಿ ಕೊಡಬೇಕಾ ಕೊಡಬಾರ್ದಾ ಅಂತಕ್ಕಂಥದ್ದು ನಿರ್ಧಾರವಾಗ್ತದೆ. ಮತ್ತು ಕನ್ಕರೆಂಟ್ ಇಶ್ಯೂ ಅಂದರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಭಾಗವಾಗಿರೋದ್ರಿಂದ ಎರಡೂ ಸರ್ಕಾರಗಳು ಜೊತೆಗೂಡಿ ಈ ಒಂದು ಮೀಸಲಾತಿಯನ್ನು ಜಾರಿ ಮಾಡಲಿಕ್ಕೆ ಬೇಕಾದಂತಹ ಒಗ್ಗಟ್ಟನ್ನು ತೋರಿಸೋದ್ರ ಮುಖಾಂತರ ಅವಶ್ಯಕತೆ ಇರೋದ್ರಿಂದ ಎರಡೂ ಸರ್ಕಾರಗಳು ಒಪ್ಪಿಗೆ ಪಡಬೇಕು. ರಾಜ್ಯ ಸರ್ಕಾರನೂ ಕೂಡ ಶಿಫಾರಸು ಮಾಡಬೇಕು ಕೇಂದ್ರಕ್ಕೆ, ಕೇಂದ್ರ ಸರ್ಕಾರ ಅದನ್ನು ಒಪ್ಪಿಗೆ ಕೊಡಬೇಕು. ಒಂದು ವೇಳೆ ಈ ವರದಿ ಈಗಾಗಲೇ ಕೇಂದ್ರ ಸರ್ಕಾರದ ಮುಂದೆ ಇದೆ ಅಂತ ಇಟ್ಕೊಳ್ಳಿ, ಅಂದರೆ ಇವತ್ತಿನ ದಿವಸ ಇದೆ ಅಂತ ಇಟ್ಕೊಳ್ಳಿ, ಡಿಸೆಂಬರ್ ತಿಂಗಳು ಆರನೇ ತಾರೀಕಿದೆ ಅಂತ ಇಟ್ಕೊಳ್ಳಿ, ಡಿಸೆಂಬರ್ ಆರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇವತ್ತು ಕೇಂದ್ರ ಸರ್ಕಾರದ ಮುಂದೆ ಈ ವರದಿ ಇದೆ ಅಂತ ಇಟ್ಕೊಳ್ಳೋಣ. ಅಲ್ಲಿ ಏನೋ ರಿಜಿಸ್ಟರ್ ಆಫ್ ಇಂಡಿಯಾ ಇದಾರಲ್ಲ, ಅವರ ಮತ್ತು ಟ್ರೈಬಲ್ ಮಿನಿಸ್ಟರ್ ಏನಿದೆ ಮತ್ತು National Commission for Scheduled Tribes, ಈ ಮೂರು ಇಲಾಖೆಗಳಲ್ಲಿ, ಈ ಮೂರು ಡಿಪಾರ್ಟ್ಮೆಂಟ್ಗಳಲ್ಲಿ ಅನುಮೋದನೆ ಆಗಿ ಅದೇನಾದರೂ ಇವತ್ತು ಸಂಸತ್ತಿನ ಮುಂದೆ ಬರಲಿಕ್ಕೆ ಅವಕಾಶ ಇದೆಯಾ ಅನ್ನೋದು ಕೂಡ ನಾವು ತಿಳ್ಕೋಬೇಕಾಗ್ತದೆ. ಒಂದು ವೇಳೆ ಈ ಚಳಿಗಾಲದ ಪಾರ್ಲಿಮೆಂಟ್ ಅಧಿವೇಶನದಲ್ಲಿ, ಲೋಕಸಭಾ ಅಧಿವೇಶನ ಈಗಾಗಲೇ ನಡೀತಿದೆ, ನಿಮಗೆಲ್ಲರಿಗೂ ಗೊತ್ತಿರಬಹುದು. ಈ ಅಧಿವೇಶನದಲ್ಲೇ ಅದು ಮಂಡನೆ ಆದರೆ, ಈ ಅಧಿವೇಶನದಲ್ಲಿ ಏನಾದರೂ ಮಂಡನೆ ಆದರೆ, ಮಂಡನೆ ಆಗುವಷ್ಟು ಒತ್ತಡವನ್ನು ನಾವು ಹೇರಿದ್ರೆ ಇದೇ ಅಧಿವೇಶನದಲ್ಲಿ ಅದೊಂದು ಬಿಲ್ ಪಾಸಾಗಿ, ಮಸೂದೆ ಪಾಸಾಗಿ, ಒಂದು ಕಾಯ್ದೆಯಾಗಿ, ಒಂದು ಆ್ಯಕ್ಟ್ ಆಗಿ ಹೊರಬರುವ ಅವಕಾಶಗಳಿದೆ. ಆ ಕಾರಣಕ್ಕೋಸ್ಕರ ನಾವು ಸುಮ್ಮನೆ ಕೂತ್ರೆ ಆಗೋದಿಲ್ಲ. ಅವ್ರು ಮಾಡ್ತಾರೆ, ಇವ್ರು ಮಾಡ್ತಾರೆ. ಜವಾಬ್ದಾರಿ ಇರೋದು ಮಠ ಮತ್ತು ಕೇಂದ್ರ ಸಂಘಕ್ಕೆ, ಕುರುಬರ ಕೇಂದ್ರ ಸಂಘಕ್ಕೆ. ಯಾಕಂದರೆ ಆರ್ಥಿಕವಾಗಿ ಒಂದಷ್ಟು ಸಂಪನ್ಮೂಲಗಳು ಇರ್ತಕ್ಕಂಥವು ಇವು. ಇವು ಇಲ್ಲ ಅಂದರೆ ಬೇರೆ ಪರ್ಯಾಯಗಳಿದ್ದಾವೆ, ಇಲ್ಲ ಅಂತೇನಿಲ್ಲ. ಆದರೆ ಇವರು ಕೈ ಚೆಲ್ಲಿ ಕೂತಾಗ ಬೇರೆ ಪರ್ಯಾಯಗಳ ಬಗ್ಗೆ ಆಲೋಚನೆ ಮಾಡೋಣ. ಆದರೆ ಸದ್ಯಕ್ಕೆ ಹೋರಾಟವನ್ನು ನಾವು ಗಟ್ಟಿಗೊಳಿಸಬೇಕು, ಜೀವಂತವಾಗಿಟ್ಕೋಬೇಕು. ಕುರುಬರ ಎಸ್ ಟಿ ಮೀಸಲಾತಿ ಹೋರಾಟವನ್ನು ಅಂತ ಹೇಳಿದ್ರೆ ಈ ಒಂದು ಅಧಿವೇಶನದಲ್ಲಿ, ಅಂದರೆ ಕರ್ನಾಟಕದಲ್ಲಿ ನಡೀತಿರ್ತಕ್ಕಂಥ ಚಳಿಗಾಲದ ಅಧಿವೇಶನದಲ್ಲಿ, ರಾಜ್ಯ ಸರ್ಕಾರದ ಅಧಿವೇಶನದ ಏನು ನಡೀತಿದೆ ಬೆಳಗಾವಿಯಲ್ಲಿ, ಅಲ್ಲಿ ಒಂದಷ್ಟು ಹೋರಾಟ ಮಾಡಿ ಸರ್ಕಾರಗಳಿಗೆ ನಮ್ಮ ಸಮುದಾಯದ ಬೇಡಿಕೆಗಳನ್ನು, ಅದು ವಿಶೇಷವಾಗಿ ಬಹಳ ಪ್ರಮುಖವಾದ ಬೇಡಿಕೆಯಾದಂತಹ ಎಸ್ ಟಿ ಮೀಸಲಾತಿ ಬೇಡಿಕೆಯ ಬಗ್ಗೆ ಅವರಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಒಂದು ಕೆಲಸ ಮಾಡೋಣ ಈ ಹೋರಾಟದ ಮುಖಾಂತರ ಅಂತ ಹೇಳಿ ತಾವೆಲ್ಲರೂ ಕೂಡ ಹದಿನೈದನೇ ತಾರೀಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಬೆಳಗಾವಿಯಲ್ಲಿ ಸಮಾವೇಶಗೊಳ್ಳೋಣ, ಸಮಾಗಮಗೊಳ್ಳೋಣ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಈ ಮುಖೇನ ಎಚ್ಚರಿಸಿಕೊಡೋಣ. ಇಲ್ಲಿ ಸ್ವಾಮೀಜಿಗಳು ಮತ್ತು ಎಲ್ಲ ರಾಜ್ಯ ಮುಖಂಡರು, ಕುರುಬ ಸಮುದಾಯದ ರಾಜ್ಯ ಮುಖಂಡರು ಈ ಒಂದು ಸಭೆಗೆ ಅಥವಾ ಪ್ರತಿಭಟನೆಗೆ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಿಕೊಡಬೇಕು. ಏನೇ ಒಂದು ಪ್ರತಿಭಟನೆ ಇದೆ, ಈ ಪ್ರತಿಭಟನೆಯನ್ನು ತಾವೆಲ್ಲರೂ ಯಶಸ್ವಿಗೊಳಿಸ್ಕೊಡ್ತೀರಾ ಅನ್ನೋ ನಂಬಿಕೆಯಿಂದ ನಂಬಿದ್ದೇನೆ. ನೀವೆಲ್ಲರೂ ಕೂಡ ಬರ್ತೀರಾ ಅಂತೇಳಿ ಬರ್ತೀರಾ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಿಮಗೆಲ್ಲರಿಗೂ ಭಂಡಾರದ ಸ್ವಾಗತವನ್ನು ಈ ಮುಖೇನ ಕೋರುತ್ತೇನೆ. ಕ್ರಾಂತಿ ಚಿರಾಯುವಾಗಲಿ.